ಎಲ್ಲರೂ ಕೇಳಿಸ್ಕೊಳ್ಳಿ, ನಿಮ್ಮೂರಿಗೆ ಒಬ್ಬ ಕೊಲೆಗಾರ, ಕಳ್ಳತನ ಮಾಡೋನು, ದರೋಡೆ ಮಾಡೋನು ಒಬ್ಬ ಬಂದಿದ್ದಾನೆ. ಅವನ ಹೆಸರು ಸುರೇಶ ಅಂತ. ಹಾಂ, ಅವನ್ನ ನೀವೆಲ್ಲೇ ನೋಡಿದ್ರು ಕೂಡ ತಕ್ಷಣ ನಮಗೆ ಇನ್ಫಾರ್ಮ್ ಮಾಡಬೇಕು, ಆಯಿತಾ? ಸುಮ್ಮನೆ ನಿಮ್ಮ ಊರಲ್ಲಿ ಅವನ್ನ ಇಟ್ಕೊಂಡ್ರೆ ನಿಮಗೆ ತೊಂದರೆ, ನಿಮ್ಮೂರರಿಗೆ ತೊಂದರೆ. ನಾಳೆ ದಿನ ನಿಮ್ಮೂರಲ್ಲಿ ಯಾರ ಮನೇಲಿ ಬೇಕಾದರೂ ಅವನು ಕನ್ನ ಹಾಕ್ಬೋದು, ಯಾರ ಮನೇಲಿ ಬೇಕಾದರೂ ಕಳ್ತನ ಮಾಡ್ಬೋದು, ಯಾರನ್ನು ಬೇಕಾದರೂ ಕೊಲೆ ಮಾಡ್ಬೋದು. ನೀವು ಒಬ್ಬ ಕೊಲೆಗಾರನಿಗೆ ಸಪೋರ್ಟ್ ಮಾಡಿದ್ರೆ ಅದು ದೊಡ್ಡ ಅಪರಾಧ, ಕೊಲೆ ಮಾಡಿದಷ್ಟೇ ಅಪರಾಧ. ಆದ್ರಿಂದಾಗಿ ಈಗಲೇ ಹೇಳ್ತಾ ಇದ್ದೀನಿ, ನೀವು ಯಾರಾದ್ರೂ ಆ ಸುರೇಶ ಅನ್ನೋ ವ್ಯಕ್ತಿನ ನೋಡಿದ್ರೆ ದಯವಿಟ್ಟು ನಮಗೆ ಮಾಹಿತಿ ನೀಡಿ.
ಅಲ್ಲ ಕಣ್ರಿ ಸ್ವಾಮಿ, ಹಳ್ಳಿ ಜನಗಳ್ನು ಬಡವರು ನೋಡಿದ್ರೆ ನಿಮ್ಗೆ ಆಗಲ್ವೇ? ಹಾ, ಹೆಂಗೊಂದು ನೆಮ್ಮದಿಯಾಗಿದ್ದೀವಿ ಇವಾಗ ನಾವು. ನಮ್ಮ ಹುಡುಗ ಬೆಂಗಳೂರಾಗೆ ಯಾತ್ಕೋ ಫ್ಯಾಕ್ಟ್ರಿಗೆ ಹೋಗ್ತೀನಿ ಅಂತ ಹೇಳಿ ಹೆಂಗ ಈಟ ಒಟ್ಟ ದುಡ್ಕೊಂತ ಇದ್ದಾನೆ. ನೀವು ಅದಕ್ಕೂ ಕಲ್ಲು ಹಾಕಕ್ ಬಂದಿದ್ದೀರಿ. ಅವನೇನು ಕೊಲೆ ಮಾಡ್ಯವನೆ, ದರೋಡೆ ಮಾಡ್ಯವನೆ, ಸುಲಿಗೆ ಮಾಡ್ಯವನೆ, ಏನು ಮಾಡ್ಯವನಿ? ಏನೂ ಮಾಡಿಲ್ಲ. ಯಾರೋ ಹೇಳಿರೋ ಅಂತ ಹೇಳ್ಬಿಟ್ಟು ನೀವು ಬಂದಿಲ್ಲಿ ಊರವ್ರ ಮುಂದೆ ನನ್ನ ಮಗನ್ನ ಕೊಲಗಾರ ಅಂತ ಹೇಳಿರಿ. ನಾವು ನಾಲ್ಕು ಜನದ ಮುಂದೆ ನಾವು ತಲೆ ಎತ್ಕೊಂಡು ತಿರ್ಗಕ್ಕಾಕೈತೆ? ಹಾ, ಏನು ಮಾತಾಡ್ತಾ ಇದ್ದೀರಿ ಸ್ವಾಮಿ? ಏನು ಮಾತಾಡ್ತಾ ಇದ್ದೀರಾ ನೀವು? ನನ್ನ ಮಗ ಕೊಲೆಗಾರ ಅಲ್ಲ. ಹ್ಞೂ, ನನ್ನ ಮಗ ಕೊಲೆ ಮಾಡಿಲ್ಲ, ಎಲ್ಲೂ ದರೋಡೆ ಮಾಡಿಲ್ಲ. ನೀ ಹತ್ತಿನಿಂದನ ದುಡಿತಾ ಇದ್ದಾನೆ ಬೆಂಗಳೂರಾಗೆ ಫ್ಯಾಕ್ಟ್ರಿಗೆ ಹೋಗ್ಕೊಂಡು.
ರೇ ಯಜಮಾನ್ರೆ, ನೀವು ನಿನ್ನ ಮಗನ ಸರಿಯಾಗಿ ಬೆಳೆಸಿದ್ದೀರಿ, ಈ ಥರ ಆಗ್ತಿರ್ಲಿಲ್ಲ. ನಿಮ್ಗೇನು ಗೊತ್ತಿಲ್ಲ, ನೀವು ಅಮಾಯಕರು. ಬೆಂಗಳೂರಲ್ಲಿ ಅವ್ನು ಮಾಡ್ತಿರ್ತಕ್ಕಂಥ ಕಚಡ ಕೆಲಸಗಳ ಬಗ್ಗೆ ಬೆಂಗಳೂರಿಂದ ನಮಗೆ ರಿಪೋರ್ಟ್ ಬಂದಿದೆ. ಅವನು ಬರೀ ATMಗಳನ್ನ ಮಾತ್ರ ಕಳ್ಳತನ ಮಾಡ್ತಿದ್ದ. ಅಷ್ಟೇ ಅಲ್ದಲೇನ, ಒಂಟಿ ಹೆಂಗಸರು ಸಿಕ್ಕಿದ್ರೆ ಅವ್ರ ಕೊಳ್ಳಗಳು ಸರ ಕದ್ಕೊಂಡು ಪರಾರಿ ಆಗ್ತಿದ್ದ. ಇಂಥ ಹೇಯ ಕೃತ್ಯಗಳನ್ನ ಮಾಡಿದಾನ ಅವನು. ಅರ್ಥವಾಯ್ತಾ ನಿಮಗೆ? ಸುಮ್ಮನೆ ನಿಮಗೆ ಏನು ಗೊತ್ತಿಲ್ಲದೆ ಮಾತಾಡಕ್ಕೆ ಹೋಗಬೇಡಿ. ನಮಗೆ ರಿಪೋರ್ಟ್ ಬಂದಿದೆ, ಕಂಪ್ಲೇಂಟ್ ಬಂದಿದೆ, ಅದಕ್ಕೆ ಈ ಊರಿಗೆ ಇನ್ವೆಸ್ಟಿಗೇಷನ್ ಅಂತ ಬಂದಿರೋದು. ಅರ್ಥವಾಯ್ತಾ? ಎಲ್ಲಿ ನಿನ್ನ ಮಗ ಎಲ್ಲಿದ್ದಾನೆ?
ಇಲ್ಲ ಕಣ್ರಿ ಸ್ವಾಮಿ, ನನ್ನ ಮಗ ಅಂತನಲ್ಲ. ಉಗಾದಿ ಹಬ್ಬ ಬಂತು ಅಂದ್ರೆ ಯಪ್ಪ ಯಾವ ಬಟ್ ಬೇಕು ನಿನ್ಗೆ, ಯಮ್ಮ ಯಾವ ಬಟ್ ಬೇಕು ನಿಮ್ಗೆ, ಏನ್ ತಿಂತೀರಾ, ಏನ್ ಕುಡಿತೀರಾ, ಹಾ ಕರಿ ಮಾಡಕ್ಕೆ ಕುರಿ ಕೊಯ್ತೀರಾ, ಕೋಳಿ ಕೊಯ್ತೀರಾ ಎಂತ ಚಂದ ಕೇಳೋನು. ಅವನ್ನ ನೀವು ಕೊಲ್ಗಾರ ಕೊಲ್ಗಾರ ದರೋಡೆ ಮಾಡ್ತಾನೆ, ಹೆಂಗಸ್ರು ಕೊಳ್ಳಗಳು ಸರ ಕದ್ಕೊಂಡು ಹೋಗ್ತಾನೆ ಅಂತ ಹೇಳ್ತಿದ್ದೀರಲ್ಲ ನೀವು, ಇದು ನ್ಯಾಯವೇನು ಸ್ವಾಮಿ? ದೇವ್ರೇ, ಎತ್ತೊಟ್ಟೆ ಇದನ್ನ ನಂಬಲ್ಲ ಸ್ವಾಮಿ, ನಂಬಲ್ಲ ಇದನ್ನ. ನೀವು ಹಿಂಗೆಲ್ಲ ಹೇಳ್ಕೊಂಡು ಓಡಾಡ್ಬಿಟ್ರೆ ನಾವು ಊರಾಗೆ ತಲೆ ಎತ್ಕೊಂಡು ತಿರ್ಗಕ್ಕಾಕೈತೆ? ಇಲ್ಲ ಸ್ವಾಮಿ, ನನ್ನ ಮಗ ಅಂತನಲ್ಲ. ನೆನ್ನೆ ದಿನ ಬಂದೆ ಅವನು ಊರಿಗೆ. ಹಾ, ಊರಿಗೆ ಬಂದು ಈಗ ಅದೆಲ್ಲ ಹೋಗಿ ಬರ್ತೀನಿ ಅಂತ ಹೋಗಿ ಅವನಿ ಸೀರಾಕ ಎಲ್ಗನ ಯಾರೋ ಫ್ರೆಂಡು ಸಿಗ್ತಾರೆ ಅಂತ ಹೇಳ್ದ. ಹ್ಞೂ, ಹೋಗಿ ಬರ್ತೀನಿ ಕಣಪ್ಪ ಅಂತಂದ. ಹ್ಞೂ ಸರಿ ಕಣಪ್ಪ ಹೋಗ್ಬಾ ಅಂತ ನಾನೇ ಕಳಿಸಿದ್ದೀನಿ. ಅವನಂತ ಕೆಲಸ ಮಾಡಿಲ್ಲ. ಹ್ಞೂ.
ರೇ, ಕತೆ ಹೊಡಿತೀರೇನ್ರಿ ಕತೆನ? ನಾವೇನು ಕಿವಿಗೆ ಹೂವು ಇಟ್ಕೊಂಡಿದೀವ? ನೀವು ಹೇಳಿದ್ನೆಲ್ಲ ಕೇಳಕ್ಕೆ. ಇಷ್ಟು ದಿನ ಬರ್ದೇ ಇರ್ತಕ್ಕಂಥ ನಿಮ್ಮ ಮಗ ಇವಾಗ ಬಂದಿದ್ದಾನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನೀವು. ಇಷ್ಟು ವರ್ಷ ಬಂದಿದ್ನ ಊರಿಗೆ ಅವನು? ಯುಗಾದಿ ಹಬ್ಬ, ಶಿವರಾತ್ರಿ ಹಬ್ಬ ಅಂತ ಮಾತ್ರ ಬರೋನು. ಇವಾಗ ಮಧ್ಯದಲ್ಲಿ ಬಂದಿದ್ದಾನೆ ಅಂದ್ರೆ ಏನರ್ಥ? ತಲೆ ತಪ್ಪಿಸ್ಕೊಂಡ್ ಬಂದಿದ್ದಾನೆ ಬೆಂಗಳೂರಿಂದ. ಪೊಲೀಸ್ನರ್ ಕಾಟ ತಡಿಲಾರದೆ ತಲೆ ತಪ್ಪಿಸ್ಕೊಂಡು ನಿಮ್ಮ ಊರಿಗೆ ಬಂದಿದ್ದಾನೆ ಹಳ್ಳಿಗೆ, ಇಲ್ಲಿ ಸೇಫ್ ಆಗಿರೋಣ ಅಂತನ. ಆದರೆ ನಾವು ಇಲ್ಲಿಗೂ ನಮಗೆ ಕಂಪ್ಲೇಂಟ್ ಬಂದಿದೆ, ಅವರು ಹುಟ್ಟೂರಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಹುಡುಕಿ ಅಂತ ಅಲ್ಲಿಂದ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ. ಅರ್ಥ ಮಾಡ್ಕೊಳ್ಳಿ. ಎಲ್ಲಿದೆ ನಿಮ್ಮ ಮಗ ಹೇಳಿ.
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ನನಗೆ ಗೊತ್ತಿಲ್ಲ ಸ್ವಾಮಿ ಅವ್ನು ಎಲ್ಲಿಗೆ ಹೋಗ್ಯವನೋ ಏನೋ. ನೀವು ಇದು ಏನೇನೋ ಹೇಳ್ತಾ ಇದ್ದೀರಾ. ಹಾ, ಬೆಂಗಳೂರಿಂದ ಬಂದೇವ್ನೆ, ಇಲ್ಲಿ ತಲೆ ತಪ್ಪಿಸ್ಕೊಂಡ್ ಬಂದೇವ್ನೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ನನಗೆ ಜಂಗಾಬಲ್ ಕುಸ್ತಂಗೆ ಹಾಕೈತೆ ಸ್ವಾಮಿ. ನನಗೇನು ಗೊತ್ತಿಲ್ಲ ಸ್ವಾಮಿ. ಹ್ಞೂ, ನಾವು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡೋರು. ಇಂಥವನ್ನೆಲ್ಲ ಹೇಳಿರ್ ನಮ್ಗೆ ಏನು ಗೊತ್ತಾಕೈತೆ ಹೇಳು. ಇಲ್ಲ ಈಗ ಇದ್ದ ನೀವು ಹೇಳ್ದಂಗೆ ನೆನ್ನೆ ದಿನ ಬಂದೇವ್ನ ಇಲ್ಲ ಅಂತಲ್ಲ, ಅವ್ನು ಯಾರನ ಜೊತೆಗಾರ ಸಿಗ್ತೀನಿ ಅಂದ, ಫ್ರೆಂಡ್ ಸಿಗ್ತೀನಿ ಅಂತ ಹೇಳ್ದ ಅಂತ ಹೇಳಿ ಬೆಂಗಳೂರು ಇದು ಸಿರಾಕ್ ಹೋಗಿ ಅವ್ನು ಸ್ವಾಮಿ. ಹ್ಞೂ, ನನ್ನ ಮಗ ಸುರೇಶ ಸಿರಾಕ್ ಹೋಗಿ ಅವನಿ.
Excuse me, Seenappa here. ನಮಸ್ಕಾರ ಸಾ. ರೇ, ಮತ್ತೆ ಕುಡ್ಕೊಂಬಂದಿದ್ದೀರಲ್ರಿ ಇವತ್ತು? ಹಾ, ನಿಮ್ಗೆ ಅರ್ಥ ಆಗಲ್ಲ ಒಂದ್ಸಲ ಹೇಳಿದ್ರೆ?
ಲೇ ಲೇ ಸೀನಪ್ಪ, ಇವ್ರು ಪೊಲೀಸ್ನವರು ನನ್ನ ಮಗ ಸುರೇಶನ್ ಹುಡಿಕೊಂಬಂದವ್ರು ಕಂಡ್ಲ. ಹ್ಞೂ, ನೀನೇ ಏನನ ಮಾಡ್ಲ, ನಿನಗೆ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ನು ಕಾನೂನು ಎಲ್ಲ ಗೊತ್ತಲ್ವೇ? ನೀನೇ ಏನಾದರೂ ಮಾಡ್ಲ ಸೀನಪ್ಪ, ಇಲ್ಲಾಂದ್ರೆ ನನ್ನ ಮಗನ್ನ ಕರ್ಕೊಂಡೋಗಿ ಕರ್ಕೊಂಡು ಕೊಲ್ಗಾರ ಅಂತ ಹೇಳ್ತಾ ಇದ್ದಾನೆ ನನ್ನ ಮಗನ್ನ ಸುರೇಶನ್ನ. ನನ್ನ ಮಗ ಅಂತಾನೆ ಅಂದ್ಲ. ದರೋಡೆ ಮಾಡ್ತಾನೆ, ಕೊಲೆ ಮಾಡ್ತಾನೆ, ಕಳ್ತನ ಮಾಡ್ತಾನೆ ಅಂತ ಯಾತ್ಯಾತ ಹೇಳ್ತಾರಲ್ಲ ಈ ಪೊಲೀಸ್ನವರು. ನೀನೇ ಏನಾದರೂ ಮಾಡಿ ನನ್ನ ಮಗನ ಕರ್ಕೊಂಡು ಹೋಗ್ದಂಗೆ ಮಾಡು ಸೀನಪ್ಪ. ನೀನೇ ನಿನ್ನ ಕೈ ಮುಗಿತೀನಿ ಕಣಪ್ಪ, ಏನಾದರೂ ಮಾಡ.
ಸಿದ್ದಣ್ಣ, ಈಗಾಗಲೇ ಟೈಮು ಮೀರೋಗ್ಬಿಟ್ಟಿದೆ, ನಾನೇನು ಮಾಡೋಕ್ಕಾಗಲ್ಲ. ನಾನು ನಿನಗೆ ಮೊದಲಿಂದನೂ ಹೇಳ್ತಿದ್ದೆ, ಏನಂತ ಹೇಳ್ತಿದ್ದೆ ಹೇಳು? ಸಿದ್ದಣ್ಣ, ನಿನ್ನ ಮಗ ದಾರಿ ತಪ್ತಾ ಇದ್ದಾನೆ, ಬೆಂಗಳೂರಾಗ ಏನೇನೋ ಹಲ್ಕ ಕೆಲಸ ಮಾಡ್ತಾ ಇದ್ದಾನೆ, ಅವನ್ನ ದಾರಿ ತಪ್ತಾ ಇದ್ದಾನೆ, ಟ್ರ್ಯಾಕಿಗೆ ತಗೊಂಬ ಅಂತ ನಾನು ಹೇಳಿದ್ದೆ. ನೀನೇನಂದೆ ಅವತ್ತು? ಏಯ್ ಕುಡುಕ್ ನನ್ನ ಮಗನೇ, ಸುಮ್ಮನಿರೋ ನೀನು, ಕುಡ್ದೇನೇನೋ ಮಾತಾಡಬೇಡ ನನಗೆ ಅಂತ ಹೇಳಿದ್ದೆ ನೀನು. ಅರ್ಥ ಆಯ್ತಾ ಈಗ? ಹಂಗೆ ಅದಲ್ಲ ಸಿದ್ದಣ್ಣ, ನೀನೇ ಯೋಚನೆ ಮಾಡು. ನಿನ್ನ ಮಗು ಕೊಡೋದು 25,000 ರೂಪಾಯಿ ಸಂಬಳ. ಆದರೆ ಅವನು ಕೈಗೆಲ್ಲ ಸರ ಮಾಡಿಸ್ಕೊಂಡು, ಕೊಳ್ಳೆಗೆಲ್ಲ ಸರ ಮಾಡಿಸ್ಕೊಂಡು, ಬೆಳಗ್ಗೆಲ್ಲ ಒಂದೊಂದು ಉಂಗುರ ಇಕ್ಕೊಂಡವನಿ. ಹೆಂಗೆ ಬರ್ತೈತೆ 25,000 ರೂಪಾಯಿಗೆ ಅವೆಲ್ಲ ಮಾಡೋಕ್ಕಾಗ್ತೈತಾ ಹೇಳಯ್ಯ ನೀನೇನಾ? ಆಹಾ, ನಾನು ಹೇಳಿದ್ಕೆ ಕುಡುಕ ನನ್ನ ಮಗ ಏನೇನೋ ಮಾತಾಡ್ತಾನೆ, ಚರಂಡೆಗೆ ಬಿದ್ದಿರ ಈ ನನ್ನ ಮಗ, ಇವನು ಮಾತೆಲ್ಲ ಯಾಕೆ ಕೇಳ್ಬೇಕು ನಾನು ಅಂದಿದ್ದೆ. ಈಗ ಅರ್ಥ ಆದ? ಹಾಂ, ಈಗ ಟೈಮು ಮೀರತೆ ಸಿದಣ್ಣ, ಏನೂ ಮಾಡೋಕ್ಕಾಗಲ್ಲ. ನಿನ್ನ ಮಗ ತಪ್ಪು ಮಾಡ್ಯವನಿ, ಇಲ್ಲ ಅಂತಲ್ಲ. ಇನ್ನೂ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಅದಾದಮೇಲೆ ಬರ್ತೈತೆ ಹೊಸ ಸುದ್ದಿ ಹೊರಗೆ ಬರ್ತೈತೆ, ಅವನು ತಪ್ಪು ಮಾಡ್ಯವನು ಇಲ್ವೋ ಅಂತ ಹೊರಗೆ ಬರ್ತೈತೆ. ಅಲ್ಲಿವರೆಗೂ ನಾವು ಕಾನೂನಿಗೆ ತಲೆ ಬಾಗಲೇಬೇಕು. ಅರೆಸ್ಟ್ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. I am helpless. ನಾನೇನೇ ಕಾನೂನು ತಿಳ್ಕೊಂಡಿದ್ರು ಕಾನೂನು ಮುಂದೆ ನಾನು ಚಿಕ್ಕವನು ಸಿದ್ದಣ್ಣ, ಅರ್ಥ ಆಯ್ತಾ? ಓಕೆ, ಏನೂ ಮಾಡೋಕ್ಕಾಗಲ್ಲ. ಉಪ್ಪು ತಿಂದವು ನೀರು ಕುಡಿಲೇಬೇಕು ಸಿದ್ದಣ್ಣ, ಇವತ್ತಲ್ಲ ನಾಳೆಗೆ. ನಾನು ಅಷ್ಟೇ, ನೀನು ಅಷ್ಟೇ.
ರೇ ಯಜಮಾನ್ರೆ, ಈಗ ನೀವಿಬ್ಬರೇ ಮಾತಾಡ್ಕೊಂಡು ನಿಂತ್ಕೋತಿರೋ, ಇಲ್ಲ ನಿನ್ನ ಮಗ ಎಲ್ಲ ಇದ್ದಾನೆ ಅಂತ ಹೇಳ್ತಿರೋ, ಇಲ್ಲ ನಾನೇ ಬೂಟ್ ಕಾಲಲ್ಲಿ ಒದ್ದು ಕರ್ಕೊಂಡು ಹೋಗ್ಲಾ? ಹಾ, ನಾನು ಹೋದ್ರೆ ಅದ್ರ ಪರಿಣಾಮನೇ ಬೇರೆ ಇರುತ್ತೆ. ನೀವೇ ಹೇಳಿ ಎಲ್ಲಿದ್ದಾನೆ ಅಂತ.
ಹಲೋ ಪೊಲೀಸ್ ಇನ್ಸ್ಪೆಕ್ಟರ್, ನಾಲ್ಗೆ ಮೇಲೆ ಬಿಗಿಕೆ ಮಾತಾಡ್ರಿ. ಏನು ತಿಳ್ಕೊಂಡಿದ್ದೀರಾ ನೀವು ನಮ್ಮ ಸಿದ್ದಣ್ಣನ ಬಗ್ಗೆ? ಹಾಂ, ಆಯಪ್ಪನು ಮರ್ಯಾದಿನೇ ನನ್ನ ಜೀವ, ಮರ್ಯಾದೆ ಹೋದ್ರೆ ನಾನು ಬದುಕಲ್ಲ ಅಂತ ವ್ಯಕ್ತಿ ಅವನು. ಹಾಂ, ಆಯಪ್ಪನ ಬೂಟ್ ಕಾಲಲ್ಲಿ ಒದಿತೀವಿ ಅಂತೀರ? ಯಾರೇ ಹೇಳಿದ್ ನಿಮ್ಗೆ ಅಂತ ರೈಟ್ಸ್ ಕೊಟ್ಟಿದ್ದು ಮಾತಾಡೋಕ್ಕೆ? ಪೊಲೀಸ್ ಆದವ್ರಿಗೆ ತಾಳ್ಮೆ ಇರಬೇಕು. ಅದನ್ನು ಬಿಟ್ಟು ಸುಮ್ಮನೆ ನಿರಪರಾಧಿ ಮೇಲೆ ಯಾಕ್ರಿ ನಿಗುರ್ತಾ ಇದ್ದೀರ ನೀವು? ಹಾಂ, ನಾವು ಅನ್ಎಜುಕೇಟೆಡ್ ಏನಲ್ಲ, ರೈತರು ತಿಳ್ಕೊಂಡಿರ್ತಾರೆ. ಓ, ಬಂದ್ಬಿಡ್ರಿ ಇಲ್ಲಿ ನೀವು ಹೇಳಕ್ಕೆ. ನಮಗೂ ಕಾನೂನು ಗೊತ್ತೈತೆ ಸಾ, ನಮಗೂ ಕಾನೂನು ಗೊತ್ತೈತೆ. ಏನಂದರೆ ನಾವು ರೈತರು ಹಳ್ಳಿಲಿ ಇರ್ತೀವಲ್ಲ, ಅದಕ್ಕೆ ನಿಮಗೆ ಬೇಕಾಬಿಟ್ಟಿ ಮಾತಾಡ್ತೀರ, ಬೇಕಾಬಿಟ್ಟಿನ. ಇವೆಲ್ಲ ಚೆನ್ನಾಗಿರಲ್ಲ ಸಾ. ನಮಗೂ ಕಮಿಷನರ್ ಆಫೀಸ್ ಗೊತ್ತೈತೆ, ನಾವು ಹೋಗ್ತೀವಿ ಅಲ್ಲಿಗೆ. ಆಹಾ, ತಪ್ಪು ಮಾಡಿರೋದು ಸುರೇಶ, ಸಿದ್ದಣ್ಣಲ್ಲ. ಬೇಕಾದ್ರೂ ಹುಡುಕೆ ಹೋಗ್ರಿ, ಇಲ್ಲಾಂದರೆ ಸುರೇಶನ್ನ ನಾನೇ ಹುಡುಕ್ಯಂಡು ಕೊಡ್ತೀನಿ. ಸಿದ್ದಣ್ಣನ ತಂಟಿಗೆ ಬಂದರೆ ನಾನು ಸುಮ್ಮನಿರಲ್ಲ ನೋಡಿ, ಇಲ್ಲ ಹೇಳ್ತಾ ಇದ್ದೀನಿ. ಸಿದ್ದಣ್ಣ ಭಾಳ ಪ್ರಾಮಾಣಿಕ ವ್ಯಕ್ತಿ ಸರ್. ಅವನ ಬಗ್ಗೆ ಮಾತಾಡಬೇಕಾದ್ರೆ ನೀವು ಎಚ್ಚರಿಕೆ ಇರ್ಬೇಕು. ನಿರಪರಾಧಿ ಬಗ್ಗೆ ಮಾತಾಡ್ತೀರೇನ್ರಿ ಪೊಲೀಸ್ನರೇ ನೀವು? ಹಾಂ, ಏನು ದೌರ್ಜನ್ಯ ತಪ್ಪಿಗೆ ಎದುರದಾರೆ ಅಂತಾನೆ ಯಾವನು ಎದುರಲ್ಲ ಇಲ್ಲಿ.
ರೇಯ್, ಇದನ್ನೆಲ್ಲ ಮಾತಾಡಕ್ ನೀವ್ಯಾರ್ರಿ? ಹಾ, ನೀವ್ಯಾರು ಇದನ್ನೆಲ್ಲ ಮಾತಾಡಕ್ಕೆ ಅಂತ?
ಓ, ಪೊಲೀಸ್ನವ್ರಿಗೆ ಯಾಕೋ ಜಾಸ್ತಿ ಸಿಟ್ಟು ಬರ್ತಾ ಇದೆ ಅನ್ನಿಸ್ತೈತೆ. Sir, we are the tax payer public. ಏನು ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು ಸರ್ ನಾವು. ಏಕೆ ನಾವು ಟ್ಯಾಕ್ಸ್ ಕಟ್ಟಲ್ವಾ? ನಾವು ಕಟ್ಟೋ ಟ್ಯಾಕ್ಸಿಂದನೇ ನಿಮ್ಮ ತಿಂಗಳ ತಿಂಗಳ ಸಂಬಳ ಕೊಡೋದು ಪೊಲೀಸ್ ಸರ್. ನಿಮ್ಮಿಂದ ಜನ ಹೆದರ್ಕೋಬಾರ್ದು, ನಿಮ್ಮ ಬಗ್ಗೆ ಗೌರವ ಬರಬೇಕು. ಆವಾಗ ಯಾರು ತಪ್ಪು ಮಾಡಲ್ಲ. ಅದನ್ನು ಬಿಟ್ಟು ನೀವು ನಾನು ಇಂದ್ರ, ನಾನು ಚಂದ್ರ, ಪೊಲೀಸ್ ಅಂದರೆ ಹೆದರ್ಕೋಬೇಕು ಅಂತ ಹೇಳ್ತೀರಾ? ಪೊಲೀಸ್ ಸ್ಟೇಷನ್ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ ಗೌರವ ಬರಬೇಕು ಮೊದಲು ಅರ್ಥ ಮಾಡ್ಕೊಳ್ಳಿ. ಅದನ್ನು ಕೇಳೋಕೆ ನೀವು ಯಾರು ಅಂತೀರಲ್ಲ ಈ ಸೀನಪ್ಪನೇ ನೀವು. ಅರಲ್ಲ ಅಲ್ಲ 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 ಸಾ, ಐತೆ ನಡೀರಿ ಸಾ, ನಿಮ್ಗೆ ಐತೆ.
ಏಯ್ ಸೀನಪ್ಪ, ಒಂದಿನಲ್ಲ ಒಂದಿನ ನೀನು ನನ್ನ ಹತ್ರ ಸಿಕ್ಕಾಕೋತೀಯ, ಅವಾಗಿದೆ ನಿನಗೆ, ನಿನ್ನ ವಿಚಾರಿಸ್ಕೋತೀನಿ. ಈಗ ಬೇರೆ ಇನ್ವೆಸ್ಟಿಗೇಷನ್ ಅಂತ ನಾನು ಈ ಊರಿಗೆ ಬಂದಿದ್ದೀನಿ. ಒಂದಿನಲ್ಲ ಒಂದಿನ ನೀನು ತಪ್ಪು ಮಾಡ್ತೀಯಾ, ಅವಾಗ ನನ್ನ ಹತ್ರ ಸಿಕ್ಕಾಕಂಡೆ ಸಿಕ್ಕಾಕತ್ತೀಯ, ಅವಾಗಿದೆ ನಿನಗೆ ಮಾರಿ ಹಬ್ಬ.
ಏ ಪೊಲೀಸ್ನರೇ, ಈ ಸೀನಪ್ಪನ ಹಿಡಿಯಕ್ಕೆ ಎಂತೆಂಥ ಪೊಲೀಸ್ನವರೇ ಬಂದರು, ಏನೋ ಮಾಡೋಕ್ಕಾಗಿಲ್ಲ.
ನೀವೇನು ಮಾಡ್ತೀರಿ ನೋಡ್ತೀನಿ ಬಿಡಿ ಸರ್. ಅಷ್ಟಕ್ಕೂ ಈ ಸೀನಪ್ಪ ತಪ್ಪು ಮಾಡಲ್ಲ. ತಪ್ಪು ಮಾಡಿದ್ರು ಜನಕ್ಕೆ ಒಳ್ಳೇದಾಗಂತ ತಪ್ಪೇ ಮಾಡ್ತಾನೆ ಸಾ ಈ ಸೀನಪ್ಪ. ಸೂರ್ಯವಂಶದ ವಿಷ್ಣುವರ್ಧನ್ ಹೆಂಗೋ ನಾನು ಹಂಗೆ, ಗೊತ್ತಾ? ಸುಮ್ಮನೆ ನೀವು ಕತೆ ಕವನ ಕಾದಂಬರಿ ಹೊಡಿಬೇಡ್ರಿ. ಹೋಗ್ರಿ, ಇನ್ವೆಸ್ಟಿಗೇಷನ್ ಮಾಡೋಗ್ರಿ. ಯಾರು ತಪ್ಪು ಮಾಡವ್ರೆ, ಯಾರು ಕೊಲೆ ಮಾಡವ್ರೆ, ಯಾರು ದರೋಡೆ ಮಾಡವ್ರೆ, ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡಿ. ಬಂದ್ಬಿಟ್ರಿ ಇಲ್ಲಿ. ಪಾಪ ಈ ಸಿದ್ದಣ್ಣ ಅಮಾಯಕ, ಏನು ಬೇಕಾದ್ರೂ ದೌರ್ಜನ್ಯ ದರ್ಪ ತೋರಿಸ್ಬೋದು ಅಂತ ಬಂದಿದ್ರ. ಇವೆಲ್ಲ ನಡೆಯಲ್ಲ. ನಮ್ಮೂರಾಗೆ ಸೀನಪ್ಪ ಇರೋವರೆಗೂ ಅಮಾಯಕರ ಬಗ್ಗೆ ಏನೇ ಚಕಾರ ಇದ್ದಂಗಿದ್ರು ನನ್ನ ದಾಟ್ಕೊಂಡೇ ಹೋಗ್ಬೇಕು. ಸುಮ್ಮನೆ ಏನೇನೋ ಮಾತಾಡ್ಬೇಡ್ರಿ ಸರ್. ಹಾಂ, ಬೇಕಾದರೆ ನಮ್ಮೂರಾಗೆ ಏನೇ ತಪ್ಪು ಮಾಡಿದಾರೆ ಯಾವನೇ ಇರಲಿ, ನಾನೇ ಅವನ್ನ ತಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ. ಅದನ್ನು ಬಿಟ್ಟು ನಿರಪರಾಧಿಗಳಿಗೆಲ್ಲ ಶಿಕ್ಷೆ ಕೊಟ್ಟರೆ ಈ ಸೀನಪ್ಪ ಕೆಂಡಾಗ್ಬಿಡ್ತಾನೆ, ಹುಷಾರು.
ಓಕೆ, ಸರಿ ಆಯಿತು, ನಡೀರಿ. ಹಂಗಾದ್ರೆ ಇಷ್ಟೆಲ್ಲ ಹೇಳ್ತಿದ್ಯಲ್ಲ, ಅವನು ಸುರೇಶ ಎಲ್ಲಿದ್ದಾನೆ ಅಂತ ನಿನಗೆ ಗೊತ್ತಾ? ಗೊತ್ತೇನ್ರಿ ನಿನಗೆ ಸೀನಪ್ಪರೇ? ಗೊತ್ತಾ ನಿಮಗೆ? ಎಲ್ಲಿದ್ದಾನೆ ಹೇಳಿ ನೋಡೋಣ ಮತ್ತೆ.
ಬನ್ನಿ ಸರ್, ತೋರಿಸ್ತೀನಿ. ಆ ಸುರೇಶ ಎಲ್ಲ ಇದ್ದಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಬರೀ, ತೋರಿಸ್ತೀನಿ.